ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಬಹಳ ವಿಶೇಷವಾದಂತಹ ಒಂದು ವಿಚಾರದ ಬಗ್ಗೆ ಮಾತನಾಡ್ತಾ ಇದ್ವಿ. First night failure ಅಂತಂದ್ರೆ ಏನು, ಏನ್ ಕಾರಣ? Dr.C.Sharathkumar ಅವರು ಅದ್ರ ಬಗ್ಗೆ ಬಹಳ ವಿವರವಾದಂತಹ ವಿವರಣೆಯನ್ನ ಕೊಡ್ತಾ ಇದ್ರು. ಏನು ಏನ್ ಕಾರಣ, ಮೂರು ರೀಸನ್ಸ್ಗಳ ಬಗ್ಗೆ ಹೇಳಿದ್ರು. ಎಸ್ ಡಾಕ್ಟರ್, ಅದರದ ಮುಂದುವರಿದ ಭಾಗ ಈಗ ಹಾಗಾದ್ರೆ.
ಹೌದೌದು ಹೌದು, ಇದು ಮಹಿಳೆಯರಲ್ಲಿ ಅಂದರೆ ಹುಡುಗಿನಲ್ಲಿ ಇದು ಡಿಸ್ಪರೂನಿಯಾ ಅಥವಾ ನೋವಿನಿಂದ ಕೂಡಿದಂತಹ ಸಂಭೋಗ ಕ್ರಿಯೆ.
ಹ್ಮ್ ಹೌದು ಹೌದು ಹ್ಮ್ ಓಕೆ
ಇದಕ್ಕೆ ಬೇಕಾದಷ್ಟು ಕಾರಣಗಳಿದೆ.
ಹ್ಮ್ ಹ್ಮ್
ಒಂದು ಆಗಲೇ ಹೇಳಿದ್ದೆ ಟೈಟ್ ಹೈಮೆನ್.
ಹ್ಮ್ ಹ್ಮ್ ಹ್ಮ್
ಎರಡನೇದು ಕೆಲವಾರು ಸರಿ ಯೋನಿ itself will be very narrow, vagina itself will be narrow, ಅಂದರೆ ಸಂಪೂರ್ಣವಾಗಿ ಬೆಳವಣಿಗೆ ಆಗಿರಲ್ಲ.
hmm hmm okay ಆಗಿರಲ್ಲ.
ಇಲ್ಲೇನಾಗೋಗಿರುತ್ತೆ, ಹುಡುಗಿ ಇನ್ನೂ ಹದಿನಾರು ಹದಿನೇಳು ಆಗಿರ್ತಾಳೆ, ಹದಿನೆಂಟು ಅಂತ ಹೇಳ್ಕೊಂಡು ಮದುವೆ ಮಾಡ್ಬಿಡ್ತಾರೆ, ಬೆಳವಣಿಗೆನೇ ಆಗಿರೋದಿಲ್ಲ.
ಹ್ಮ್ ಮಾಡ್ಬಿಡ್ತಾರೆ. ಓಕೆ ಹ್ಮ್
ಇನ್ನು ಸ್ಕೂಲ್ಗೆ ಹೋಗ್ತಿರೋ ಹುಡುಗಿ ಹೈಸ್ಕೂಲ್ಗೂ ಹೋಗಿರೋಲ್ಲ, ಏಳನೇ ಕ್ಲಾಸು ಎಂಟನೇ ಕ್ಲಾಸ್ ಹುಡುಗಿರಿಗೆ ಏನಾಗಿರುತ್ತೆ, ಈ ಶರೀರನೇ ಸರಿಯಾಗಿ ಬೆಳವಣಿಗೆ ಆಗಿರಲ್ಲ, ಇನ್ನು ಯೋನಿಯಲ್ಲಿ ಬೆಳವಣಿಗೆ ಆಗಿರುತ್ತೆ.
ಮದುವೆ ಮಾಡ್ಬಿಡ್ತಾರೆ, ಬೆಳವಣಿಗೆ ಆಗಿರಲ್ಲ. ಹೌದೌದೌದು.
ಅದೇನ ಜೊತೆಗೆ ಏನಾಗೋಗುತ್ತೆ, ಮಿಸ್ ಮ್ಯಾಚ್ ಆಗಿದ್ರೆ, ಹುಡುಗ ತುಂಬ ದೃಢಕಾಯನಾಗಿದ್ದು ಬಹಳ ಬಲಯುತವಾಗಿದ್ದು ಅವನ ಶಿಸ್ತು ದಪ್ಪ ಇದ್ದು, ಹುಡುಗಿ ತುಂಬ ತೆಳುವಾಗಿದ್ರೆ ಏನಾಗುತ್ತೆ, ಅಲ್ಲಿ ಮ್ಯಾಚ್ ಆಗ್ತಿರೋದಿಲ್ಲ, ಅಲ್ಲಿನೇ ತೊಂದರೆ ಶುರುವಾಗುತ್ತೆ.
ಹ್ಮ್ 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 ಆಗಲ್ಲ,
ಒಂದು ಸಾರಿ ಆಕೆಗೆ ನೋವಾದ ತಕ್ಷಣ ಇನ್ನು ಅವಳಿಗೆ ಇದು ಜೀವನನೇ ಬೇಡ, ಇದು ಈ ಕ್ರಿಯೆನೇ ಬೇಡ ಅಂತ ಅವಳು ನಿರಾಕರಿಸ್ತಾಳೆ.
ಬೇಡ ಅನ್ನಿಸ್ಬಿಡುತ್ತೆ. ಹೌದು. ಹ್ಮ್ ಓಕೆ
ಇದು ಎರಡನೇ ಕಾರಣ, ಅಂದರೆ ಯೋನಿ ಅಥವಾ ಆಕೆಯ ಶರೀರ ಬೆಳವಣಿಗೆ ಆಗಿಲ್ಲ.
ಆಗಿಲ್ದೆ ಇರ್ತಕ್ಕಂಥ.
ಅದರಲ್ಲೂ ಕೆಲವು ಸರಿ ಏನೇ ಇರ್ತಾರೆ, ನಾವು ಬಹುತೇಕ ನಮ್ಮ ಡಿಪಾರ್ಟ್ಮೆಂಟ್ಗಳಿಗೆ ಬರೋರ್ನೆಲ್ಲ ನೋಡ್ತೀವಿ, ಬರೀ ಮೂವತ್ತೆರಡು ಮೂವತ್ತೈದು ಕೆ ಜಿ ಇರ್ತಾರೆ ಮದುವೆ ಆದ ಹೊಸದ್ರಲ್ಲಿ ಹುಡುಗಿರು.
ಹ್ಮ್ ಹಾ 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 ಹ್ಮ್
ಎಸ್ಪೆಷಲಿ ವಿಲೇಜ್ ಹುಡುಗಿರುಗಳು ಅಷ್ಟೊಂದು ಪೌಷ್ಟಿಕರವಾದ ಆಹಾರ ತೆಗೆದುಕೊಂಡಿರೋದಿಲ್ಲ.
ಹ್ಮ್
ಇನ್ನು ಕಾ ಸ್ಕೂಲ್ಗೆ ಹೋಗ್ತಿರೋ ಹುಡುಗಿಗಳು ಅವ್ರುಗಳು ಅಂಥವ್ರಿಗೇನಾಗೋಗುತ್ತೆ, ಈ ಯೋನಿ ಬಹಳ ಕಿರಿದಾಗಿ, ಇಡೀ ಶರೀರನೇ ಕುಬ್ಜಾಗಿದ್ದಾಗ ಅದನ್ನೇನಿದು.
ಹ್ಮ್ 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 ಹ್ಮ್
ಇನ್ನು ಮೂರನೇ ಕಾರಣ ಅಂದರೆ ಯೋನಿನಲ್ಲಿ ಏನಾದ್ರೂ ಇನ್ಫೆಕ್ಷನ್ಸ್ ಆಗಿಬಿಟ್ಟಿದೆ, ಸೋಂಕುಂಟಾಗಿದ್ರೆ ವೆಜೈನೈಟಿಸ್ ಆಗಿರ್ತದೆ, ಯಾವುದೋ ಒಂದು ಫಂಗಲ್ ಇನ್ಫೆಕ್ಷನ್ನು ಅಥವಾ ಇನ್ನೇನೋ ಒಂದು ಇನ್ಫೆಕ್ಷನ್ ಆಗಿದ್ದರೆ ಆಗ ಏನಾಗೋಗುತ್ತೆ, ಉರಿ ಉರಿ ಶುರುವಾಗುತ್ತೆ.
ಹಾ ಹಾ ಅದು ಮುಖ್ಯವಾದದ್ದು. ಹ್ಮ್ ಹ್ಮ್ ಹೌದು
ಯೋನಿ ಚೆನ್ನಾಗಿರ್ಬೋದು, ಹಿಗ್ಗಿರ್ಬೋದು, ಆದರೆ ಉರಿ ಶುರುವಾಗುತ್ತೆ.
ಹೌದು
ಆಗ ಕೂಡ ಆಕೆ ಸಂಭೋಗ ಕ್ರಿಯೆನ ನಿರಾಕರಿಸೋ ಸಾಧ್ಯತೆ ಇದೆ.
ಓಕೆ
ನೋವಿನಿಂದ ಉಂಟಾಗಿ ಈಗ ಬೇಡ ಈಗ ಬೇಡ ಅಂತ ಕಾರಣಗಳನ್ನ ಸಬೂಬುಗಳು ಹೇಳ್ಕೊಂಡು ಮುಂದೂಡ್ತಾ ಹೋಗೋ ಸಾಧ್ಯತೆ ಇದೆ.
ಹ್ಮ್ ಹ್ಮ್ ಓಕೆ
ಇದು ಮೂರನೇ ಕಾರಣ.
ಕಾರಣ. ಓಕೆ
ಜೊತೆಗೆ ಹಿಂದೆ ಯಾವುದಾದ್ರೂ ಒಂದು ಕೆಟ್ಟ ಅನುಭವ ಆಗಿದ್ದರೆ ಹುಡುಗಿಗೆ, ಒಂದು ಯಾರಾದರೂ ರೇಪ್ ಅಟೆಂಪ್ಟ್ ಮಾಡಿದ್ರು ಅಥವಾ ರೇಪ್ ಆಗಿದ್ದರೆ, ಅಥವಾ ಲೈಂಗಿಕ ದೌರ್ಜನ್ಯ ಎಸಗಿದ್ರೆ, ಅಥವಾ ಯಾವ್ದಾದ್ರು ಕೆಟ್ಟ ಕನಸಿಂದ ಅಥವಾ ಕೆಟ್ಟ ಉದಾಹರಣೆಗಳನ್ನ ಅವರ ಸ್ನೇಹಿತರುಗಳು ಕೊಟ್ಬಿಟ್ಟಿದ್ದು, ಇನ್ನು ನಿನಗೆ ಹಂಗಾಗೋಗುತ್ತೆ ಹಿಂಗಾಗೋಗುತ್ತೆ ಅಂತ, ಆ ಥರದ ಭಯದ ವಾತಾವರಣದಲ್ಲೂ ಕೂಡ ಪ್ಯೂರ್ಲಿ ಸೈಕಾಲಜಿಕಲ್, ಅಲ್ಲಿ ಬೇರೆ ಏನೂ ತೊಂದರೆ ಇಲ್ಲದೆ ಇದ್ರೂ ಆಗ ಕೂಡ ಆಗ್ತದೆ.
ಹ್ಮ್ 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 ನಿಜ. ಕೊಟ್ಟಿದ್ರೆ. ಹೌದು. ಓಕೆ ಓಕೆ
ಜೊತೆಗೆ ಪ್ರೆಗ್ನೆನ್ಸಿ ಆಗ್ಬಿಡುತ್ತೆ ಅನ್ನೋ ಭಯ, ಆ ಭಯದಿಂದ ಕೂಡ.
ಆ ಭಯ ಕೂಡ ಇರುತ್ತೆ, ಬೇಗ ಇಷ್ಟು ಬೇಗ ಬೇಡ.
ಹೌದೌದು ಹೌದು, ಈ ಎಲ್ಲ ಕಾರಣಗಳಿಂದ ನಿರಾಕರಿಸೋ ಸಾಧ್ಯತೆ ಇದೆ. ಒಂದು ಸಾರಿ ನಿರಾಕರಿಸಿದಾಗ ಏನಾಗುತ್ತೆ, ಅದು ಮುಂದೂಡ್ತಾ ಹೋಗುತ್ತೆ, ಅದು ಆವಾಗ ನಿಜವಾಗ್ಲೂ ತೊಂದರೆ ಶುರುವಾಗುತ್ತೆ.
ನಿಜ ನಿಜ ಶುರು ಆಗುತ್ತೆ. ಓಕೆ
ಇನ್ನು ಇನ್ನೊಂದು ಬಲವಾದ ಕಾರಣ ಅಂತಂತಂದರೆ, ಈಗ ಮದುವೆ ಅಂತ ಅಂದರೆ ಒಂದು ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ಅವನ್ನ ಹಾಕಿ ಅರ್ಧ ಹಾಕ್ಬಿಟ್ಟಿರ್ತಾರೆ ಹುಡುಗಿನ ಹುಡುಗನ.
ನಿಜ ನಿಜ ನಿಜ. ಹ್ಮ್
ಆ ಎಣ್ಣೆ ಸ್ನಾನ ಅದು ಇದು ಅದು ಅರಿಶಿನ ಇದು ಏನೇನೋ ನೂರೆಂಟು ಸಂಪ್ರದಾಯಗಳು ಶಾಸ್ತ್ರಗಳು ಏನಾಗೋಗಿರುತ್ತೆ, ಬಳಲಿ ಬೆಡ್ಡಾಗ್ಬಿಟ್ಟಿರ್ತಾಳೆ.
ಶಾಸ್ತ್ರಗಳೆಲ್ಲ ಮಾಡಿರ್ತಾರೆ. ಹ್ಮ್ ಹೌದು,
ಜೊತೆಗೆ ರಿಸೆಪ್ಷನಿಗೆ ನಿಲ್ಲಿಸ್ಬಿಟ್ಟು ರಾತ್ರಿ ಹನ್ನೊಂದು ಗಂಟೆವರೆಗೂ ಹನ್ನೆರಡುವರೆಗೂ ಅವ್ರನ್ನ ಉಟ್ಪೈಸ್ ಹೊಡಿಸಿ ನಿಲ್ಲಿಸೋದು, ಒಂದು ಲೋಟ ನೀರು ಕೊಟ್ಟಿರೋದಿಲ್ಲ, ಕೇಳಂಗೂ ಇಲ್ಲ ಅಲ್ಲಿ.
<laughs> ಕೂರ್ಸೋದು ಮಾಡಿರ್ತಾರೆ. ಹ್ಮ್ ಹ್ಮ್ ಹ್ಮ್
ಅಷ್ಟು ಜನದ ಮುಂದೆ ಎಲ್ಲಿ ಜ್ಯೂಸ್ ತರಿಸಿ ಕುಡಿಯೋಕ್ಕಾಗುತ್ತೆ?
ಹ್ಮ್ ಹ್ಮ್ ಹ್ಮ್
ಏನಾಗೋಗಿರುತ್ತೆ, ನಿತ್ರಾಣ ಆಗಿ ಸುಸ್ತಾಗಿ ಹೋಗಿರ್ತದೆ. ಆಕೆಗೆ ಸಂಭೋಗ ಕ್ರಿಯೆ ಮಾಡೋದಕ್ಕೆ ಎಲ್ಲಿ ಶಕ್ತಿ ಇರ್ತದೆ, ನಿಂತ್ಕೊಳ್ಳೋಕ್ಕೆ ಆಗ್ತಿರೋದಿಲ್ಲ.
ನಿಜ ನಿಜ. ಅಂದ್ರೆ ಅದೇ ದಿನ ಮಾಡಿದ್ರೆ.
ಹೌದು, ಅದೇ ದಿನ ಅಂದರೆ ಮುಂದೆ ಎರಡು ದಿನ ಬಿಟ್ಟರು ಇದೇ ಇರ್ತಾನೆ, ಎರಡು ಮೂರು ದಿವಸ ಇನ್ನೂ ನೆಂಟರುಗಳೆಲ್ಲ ಹೋಗಿರೋದಿಲ್ವಲ್ಲ.
ಹೌದು. ಹ್ಮ್ ಹ್ಮ್ ಹೌದೌದೌದೌದು.
ಅದೇ ಇನ್ನೂ ಹೊಸದಾಗಿ ಮದುವೆ ಆದಾಗ ಅಪ್ ಟು ಒನ್ ವೀಕ್ ಅವ್ರಿಗೆ ಎಲ್ಲಿ ಯಾವುದೇ ರೀತಿಯಲ್ಲಿ ಬೆಳಗ್ಗೆ ಎದ್ರೆ ಯಾರ್ದೋ ಮನೆಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕು, ನೂರೆಂಟು ಕಟ್ಟುಪಾಡುಗಳು.
ಹ್ಮ್ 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 ಹ್ಮ್
ಅದೇನಾಗೋಗುತ್ತೆ, ಸುಸ್ತಾಗಿ ಟೈರ್ಡ್ ಆಗೋ ಸಾಧ್ಯತೆ ಇದೆ.
ಓಕೆ.
ಎಲ್ಲ ದಂಪತಿಗಳೆಲ್ಲ ಅಟ್ಲೀಸ್ಟ್ ಒಂದು ಹತ್ತು ಪರ್ಸೆಂಟ್.
ಹ್ಮ್ ಕೆಲವರೆಲ್ಲ ಆಗುತ್ತೆ.
ಹೌದು, ಆಗೇನಾಗುತ್ತೆ ಅಲ್ಲಿ ಟೈರ್ಡ್ನೆಸ್, ಸುಸ್ತು, ಆಯಾಸದಿಂದ ಕೂಡ ಈ ರೀತಿ.
ನಿಜ ನಿಜ ಕಾಣುತ್ತೆ ಸುಸ್ತು. ಹ್ಮ್ ಅದು ಹುಡುಗನಿಗೂ ಆಗತ್ತೆ, ಹುಡುಗಿಗೂ ಆಗತ್ತೆ ಅಲ್ವಾ?
ಹೌದು, ಹುಡುಗ ಏನೋ ಒಂದು ಸ್ವಲ್ಪ ಚೇತರಿಸ್ಕೊಂಡ್ಬಿಡ್ತಾನೆ, ಹೋಗೆಲ್ಲ ಆ ಕಡೆ ಈ ಕಡೆ ಹೋಗೊಂದು ಕಾಫಿನೋ ಟೀನೋ ಕುಡ್ಕೊಂಡು. ಹುಡುಗಿಗೆ ಆ ಥರ ಹೋಗ್ಲಿಕ್ಕೆ ಆಗೋದಿಲ್ವಲ್ಲ, ಸ್ನೇಹಿತರ ಜೊತೆ ಹೋಗ್ಬಿಟ್ಟು ಒಂದು ರೌಂಡು ಗುಂಡು ಹಾಕೊಂಬಂದ್ರು ಹಾಕೊಂಬಂದ್ಬಿಡ್ತಾನೆ, ಹೆಂಗೋ ಹೋಗಿ ಮ್ಯಾನೇಜ್ ಮಾಡ್ಬೋದು.
ಆಗಲ್ವಲ್ಲ. ನಿಜ ನಿಜ ನಿಜ. ಹೌದೌದೌದು.
ಹುಡುಗಿಯರಿಗೆ ಅಷ್ಟು ಸುಲಭವಾಗಿ ಆಗೋದಿಲ್ಲ.
ಹ್ಮ್
ಇನ್ನು ಹುಡುಗರಲ್ಲಿ ಬಂದರೆ ಫಸ್ಟ್ ನೈಟ್ ಫೇಲ್ಯೂರಿಗೆ ಕಾರಣ ಈ ಸೋಷಿಯಲ್ ಕಾಸಸ್ಸು, ಸೈಕಾಲಜಿಕಲ್ ಕಾಸಸ್ಸು ಇಬ್ರಿಗೂ ಈಕ್ವಲ್ ಆಗಿ ಅನ್ವಯ ಆಗುತ್ತೆ.
ಹ್ಮ್ ಓಕೆ.
ನಾನು ಹೇಳಿದ ಕಾರಣಗಳು ಹುಡುಗಿರಲ್ಲೇನೇನಾಗುತ್ತೆ ಅದೆಲ್ಲ ಹುಡುಗರಲ್ಲೂ ಆಗ್ಬೋದು.
ಹ್ಮ್ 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 ಆಗತ್ತೆ ನಿಜ.
ಜೊತೆಗೆ ಬಹಳ ಮುಖ್ಯವಾದ ಒಂದು ಕಾರಣ ಅಂತಂದರೆ ಬಿಗಿ ಮುಂದೊಗಲು.
ಹಾ ಹಾ ಕರೆಕ್ಟ್.
ಈ ಮುಂದೊಗಲು ಓಪನ್ ಆಗಿರೋದಿಲ್ಲ, ಪ್ರಯತ್ನನೂ ಪಟ್ಟಿರಲ್ಲ ಹುಡುಗ.
ಹ್ಮ್
ಸಂಭೋಗ ಕ್ರಿಯೆ ಅವತ್ತೇ ಅವನು ಶುರು ಮಾಡಿದರೆ, ಅಂದರೆ ಹಿಂದೆ ಯಾವುದೇ ಅನುಭವ ಇಲ್ಲದೇ ಇದ್ದರೆ ಅವನಿಗೇನಾಗುತ್ತೆ, ನಿಮಿರಿಕೆ ಉಂಟಾದಾಗ ಚರ್ಮ ಹಿಂದಕ್ಕೆ ಸರಗಿಸೋದಕ್ಕೆ ಪ್ರಯತ್ನ ಪಟ್ಟಾಗ ಅದು ಉರಿ ಉರಿ ನೋವು ಶುರುವಾಗುತ್ತೆ.
ಹ್ಮ್ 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 ಕೆಲವರಿಗೆ ಈ ಹಸ್ತಮೈಥುನದ ಅಭ್ಯಾಸನೂ ಇರಲ್ಲ.
ಅಭ್ಯಾಸನೂ ಇರಲ್ಲ. ಹಸ್ತಮೈಥುನ ಮಾಡ್ತಾ ಇದ್ರೂ ಆ ಚರ್ಮ ಹಾಗೆ ಇಟ್ಕೊಂಡು ಮಾಡಿರ್ತಾರೆ, ನಿಜವಾದ ಸಂಭೋಗ ಕ್ರಿಯೆಯಲ್ಲಿ ತೊಡಗಿರೋದಿಲ್ಲ.
ಹಾ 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 ಓಕೆ. ಹ್ಮ್
ಸೊ ಕೈನಲ್ಲಿ ಹಾಗೇನೆ ಆ ಚರ್ಮ ಮುಂದಿದ್ದಂಗೆನೆ ಒಂದು ಥರ ಮ್ಯಾನೇಜ್ ಮಾಡಿಬಿಟ್ಟು ಹಸ್ತಮೈಥುನ ಮಾಡಿರ್ತಾರೆ.
ಮಾಡ್ಕೊಂಡಿರ್ತಾರೆ. ಓಕೆ.
ಅದೇ ಶಿಶ್ನು ಯೋನಿ ಒಳಕ್ಕೆ ಹೋದಾಗ ಹೋಗೋದಕ್ಕೆ ಪ್ರಯತ್ನ ಪಟ್ಟಾಗ ಏನಾಗುತ್ತೆ, ಚರ್ಮ ಈ ಬಾಳೆಹಣ್ಣು ಸುಲ್ದಂಗೆ ಸುಲಿಯಕ್ಕೆ ಹೋಗುತ್ತೆ.
ಹಾ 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 ಉರಿ ಆಗತ್ತೆ, ನೋವಾಗತ್ತೆ.
ಆಗೇನಾಗುತ್ತೆ, ಉರಿ ಉರಿ ನೋವು ಶುರುವಾಗುತ್ತೆ, ಕ್ರ್ಯಾಕ್ ಆಗೋಗುತ್ತೆ, ಅಲ್ಲೇ ಸೀಳುತ್ತೆ, ತೀವ್ರ ರಕ್ತಸ್ರಾವ ಕೂಡ ಆಗ್ಬಿಡ್ಬೋದು.
ಹೌದು. ಹ್ಮ್
ಆ ಫುಲ್ಲ ಮರಿದೋಗ್ಬಿಟ್ರೆ, ಫೋರ್ಸಿಬಲ್ ಆಗಿ ಏನಾದರೂ ಮಾಡಿದ್ರೆ.
ಹ್ಮ್ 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 ಹ್ಮ್
ಆ ಟೈಮ್ನಲ್ಲಿ ಏನಾಗುತ್ತೆ, ಯಾವ ಒಂದು ಸರಿ ನೋವು ಶುರುವಾಗುತ್ತೆ ಅವನಿಗೆ ಸ್ಖಲನ ಆಗೋಗುತ್ತೆ ಆ ಭಯದಲ್ಲಿ.
ನಿಜ ನಿಜ.
ಇನ್ನು ಮತ್ತೆ ಪ್ರಯತ್ನ ಪಡ್ಲಿಕ್ಕಾಗೋದಿಲ್ಲ, ಭಯ ಕಾಡ್ತದೆ.
ಆ ಭಯ ಕಾಡ್ತಾ ಇರುತ್ತೆ.
ಜೊತೆ ಒಂದ್ಸರಿ ಅಲ್ಲಿ ಕಟ್ಟು ಕ್ರ್ಯಾಕು ಆಗಿಬಿಟ್ರೆ ಸ್ವಲ್ಪ ಇನ್ಫೆಕ್ಷನ್ ಆಗುತ್ತೆ, ಒಂದೆರಡು ಮೂರು ದಿವಸ ಊತ ಬಂದ್ಬಿಡುತ್ತೆ ಶಿಶ್ನುವಿನ ತುದಿ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಈ ಮೂರು ದಿವಸ ಅವನು ಅದನ್ನು ಮುಟ್ಟಂಗೂ ಇಲ್ಲ.
ಹ್ಮ್ ಹ್ಮ್
ಆ ಭಯದಲ್ಲಿ ಏನಾಗೋಗುತ್ತೆ, ಓ ಮತ್ತೆ ಇದೇ ಥರ ಆಗೋಗುತ್ತೆ.
ನಿಜ ನಿಜ.
ಇನ್ನು ಸಂಭೋಗ ಕ್ರಿಯೆ ಮಾಡಲಿಕ್ಕೆ ಹೋದರೆ ಈ ಥರ ಆಗುತ್ತೆ ಅನ್ನೋ ಒಂದು ಭಯದ ವಾತಾವರಣ ಶುರು ಆಗುತ್ತೆ. ಆಮೇಲೆ ಏನು ಮಾಡ್ತಾನೆ, ಬೇರೆ ಬೇರೆ ಸಬೂಬುಗಳು ಹೇಳಿ ಆತ ತಪ್ಪಿಸ್ಕೊಳ್ತಿರ್ತಾನೆ, ಸಂಭೋಗ ಕ್ರಿಯೆ ಮಾಡೋಕ್ಕೆ ಹೋಗ್ತಿರಲ್ಲ.
ತಪ್ಪಿಸ್ಕೊತಾನೆ. ಹಾಂ, ಕರೆಕ್ಟ್ ಕರೆಕ್ಟ್.
ಈಗ ಬೇಡ, ಅದು ಆ ದೇವ್ರಿಗೆ ಬಿಟ್ಟಿದ್ದೀನಿ, ಇದಕ್ಕೆ ಇದು ಇದೆ ಇದೆ, ಈಗಲೇ ನಮಗೆ ಮಕ್ಕಳಾಗ್ಬಿಡ್ತದೆ, ಬೇಡ, ಇದು ನಂದು ಎಕ್ಸಾಮ್ ಆಗೋಗ್ಬಿಡ್ಲಿ.
ಓಕೆ, ನಿಜ ನಿಜ ನಿಜ.
ಆದರೆ ರಿಯಲ್ ಕಾರಣ ಈ ಶಿಶ್ನುದಿರುತ್ತೆ, ಮೇಲೆ ಹೇಳಕ್ಕಾಳ ಕಾರಣಗಳು ಬೇರೆಂಟೆ ನೂರೆಂಟು ಸಬೂಬುಗಳಿರ್ತದೆ.
ಹ್ಞೂ ಹ್ಞೂ ಹೌದು,
ಹೀಗೆ ಮುಂದೂಡ್ತಾ ಹೋದಾಗ ಏನಾಗುತ್ತೆ, ಹೀಗೆ ಆರು ತಿಂಗಳು ಒಂದು ವರ್ಷ ಕಳೆದಾಗ ಆಗ ಯಾವಾಗ ಪ್ರೆಗ್ನೆನ್ಸಿ ಆಗಲ್ಲ, ಮನೆಯವರಿಂದ ಒತ್ತಡ ಶುರು ಆಗುತ್ತೆ.
ಒತ್ತಡ ಶುರು ಆಗುತ್ತೆ.
ಆಗ ಆಕೆ ಬಾಯ್ ಬಿಡ್ತಾಳೆ, ಈತ ಸೇರ್ತಾನೆ ಇಲ್ಲ ಅಂತ.
ಹ್ಞೂ ಹ್ಞೂ ಹೌದು,
ಅಲ್ಲಿವರೆಗೂ ಯಾರಿಗೂ ಇದ್ರ ಬಗ್ಗೆ ಗೊತ್ತಿಲ್ಲ.
ಗೊತ್ತೇ ಆಗೋದಿಲ್ಲ. ಎಸ್.
ಇವುಗಳಿಗೆಲ್ಲ ಮೂಲ ಕಾರಣ ನೀವು ಈಗ ತಾನೇ ಕೇಳಿದ ಕಾರಣ ಎಜುಕೇಷನ್ ಇಲ್ಲದೆ ಇರೋದು.
ಹ್ಞೂ ಎಜುಕೇಷನ್.
ನಮ್ಮಲ್ಲಿ ಈ ಲೈಂಗಿಕ ಕ್ರಿಯೆಗಳ ಬಗ್ಗೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟು ನವ ವಿವಾಹಿತರಲ್ಲಿ ಸಂಪೂರ್ಣವಾದ ಮಾಹಿತಿ ಇರೋದಿಲ್ಲ.
ಹ್ಞೂ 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 ಇರಲ್ಲ.
ಇನ್ನೊಂದು ಹತ್ತು ಪರ್ಸೆಂಟಲ್ಲಿ ತಪ್ಪು ಮಾಹಿತಿ ಇರ್ತದೆ, ತದ್ವಿರುದ್ಧದ ಮಿಥ್ಯೆಗಳು ಮಾಹಿತಿ ಈ ಸರಿಯಾದ ಸೋರ್ಸಿಂದ, ಹೌದೌದು, ಸರಿಯಾದ ಸೈಂಟಿಫಿಕ್ ವೈಜ್ಞಾನಿಕ ಸೋರ್ಸ್ಗಳಿಂದ ತೆಗೆದುಕೊಂಡಿರೋದಿಲ್ಲ.
ಹ್ಞೂ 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 ಯಾರೋ ಏನೋ ಫ್ರೆಂಡ್ಸ್ ಏನೋ ಹೇಳ್ಬಿಟ್ಟಿರ್ತಾರೆ. ಓಕೆ.
ಈ ಯಾವುದೋ ಒಂದು ಈ ಲೈಂಗಿಕ ಚಿ ಇದು ಚಿತ್ರಗಳನ್ನು ನೋಡಿ ಅಥವಾ ಲೈಂಗಿಕ ಉದ್ರೇಕ ಕೊಡತಕ್ಕಂಥ ಪುಸ್ತಕಗಳನ್ನು ಓದಿ ಅದಲ್ಲಿ ಏನಿರ್ತದೆ ಅದೇ ನಿಜ ಅಂತ ನಂಬಿರ್ತಾರೆ, ಮಿಥ್ಯೆಗಳು.
ಹ್ಞೂ ಹ್ಞೂ ಹೌದೌದೌದು. ಅಂದರೆ ಮಿಥ್ಯೆಗಳು ಇವೆಲ್ಲ. ಹ್ಞೂ
ಆಗೇನಾಗೋಗುತ್ತೆ, ಈ ರೀತಿ ಯಾವಾಗ ವೈಜ್ಞಾನಿಕ ಕಾರಣ ವಿಶ್ಲೇಷಣೆ ಇರೋದಿಲ್ಲ, ತಪ್ಪು ದಾರಿಗೆ ಹೋಗಿ ತಪ್ಪು ಮಾಹಿತಿಗಳನ್ನ ತೆಗೆದುಕೊಂಡು ಈ ಡೋಂಗಿ ವೈದ್ಯರುಗಳ ಹತ್ರ ಚಿಕಿತ್ಸೆಗಳನ್ನ ತಗೊಂಡು ಇನ್ನೂ ಹೆಚ್ಚಿನ ಹಾನಿಗೆ ಉಂಟಾಗ ಸಾಧ್ಯತೆ ಇದೆ.
ಎಸ್, ಸಾಧ್ಯತೆ ಇರುತ್ತೆ.
ಅದರಿಂದ ಈ ಲೈಂಗಿಕ ವಿಜ್ಞಾನ ಅನ್ನೋದು ಬಹಳ ಮುಖ್ಯವಾದದ್ದು.
ನಿಜ ನಿಜ ಡಾಕ್ಟರ್.
ಅದನ್ನು ಎಲ್ಲ ಹಂತದಲ್ಲೂ ಈ ವಿಜ್ಞಾನವನ್ನು, ಅದರಲ್ಲೂ ಸಹ ಈ ಹೈಸ್ಕೂಲ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅದೇ ತಾನೇ ವಯಸ್ಸು, ಮದುವೆ ಆಗ ವಯಸ್ಸಿಗೆ ರೆಡಿ ಆಗೋದು, ಅದೇ ಹದಿಯ ಹರಿಯದ ವಯಸ್ಸು.
ಹ್ಞೂ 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 ಅದೇ. ಹೌದೌದೌದು ಹೌದೌದು. ಹರೆಯದ ವಯಸ್ಸು.
ಆ ಏಜಲ್ಲಿ ಸರಿಯಾದ ಮಾಹಿತಿ ಕೊಡದೇ ಇದ್ದರೆ ತೊಂದರೆಗಳು ಉಂಟಾಗ ಸಾಧ್ಯತೆ ಇದೆ.
ಹ್ಞೂ ಹ್ಞೂ S S doctor.